Paneer ಮಂಚೂರಿಗೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಮೊದಲು ಒಂದು ಸ್ವಲ್ಪ ಶುಂಠಿ ಹಾಕ್ಕೊಳ್ಳಿ. ನೆಕ್ಸ್ಟು ಒಂದು 4 ಹೆಸರು ಬೆಳ್ಳುಳ್ಳಿ, ಒಂದು 4 ಹಸಿಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈಗ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಹುರ್ಕೊಳ್ಳೋಣ. ಜಾಸ್ತಿ ನೀರು ಹಾಕಬೇಕಿದ್ರೆ ಸ್ವಲ್ಪ ಹಾಕಿ. ಈ ಥರ ಹುರ್ಕೊಳ್ಳಿ ಮಸಾಲೆನ. ಎರಡು ಈರುಳ್ಳಿ ತಗೊಳ್ಳಿ, ಈರುಳ್ಳಿನ ಕಟ್ ಮಾಡ್ಕೊಳ್ಳಿ. ಈರುಳ್ಳಿನ ಸಣ್ಣ ಸಣ್ಣ ಕಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಒಂದು ಹಸಿಮೆಣಸಿನ್ಕಾಯಿ ತಗೊಳ್ಳಿ, ಇನ್ನು ಸ್ವಲ್ಪ ಸಣ್ಣ ಸಣ್ಣ ಕಟ್ ಮಾಡ್ಕೊಳ್ಳಿ. paneer ತಗೊಳ್ಳಿ, paneer ಸ್ವಲ್ಪ ಕಟ್ ಮಾಡ್ಕೊಳ್ಳೋಣ. ಪನ್ನೀರ್ನ ಹಿಂಗೆ ಸ್ಮಾಲ್ ಸೈಜಲ್ಲಿ ಕಟ್ ಮಾಡ್ಕೊಳ್ಳಿ. ಈ ಸೈಜಲ್ಲಿ ಕಟ್ ಮಾಡ್ಕೊಳ್ಳಿ ಪನ್ನೀರ್ನ. 1.5 ಚಮಚ ಕಾರ್ನ್ಫ್ಲವರು ಮತ್ತು 1.5 ಚಮಚ ಮೈದಾ ಹಿಟ್ಟು. ಇದು ಸ್ವಲ್ಪ ಉಪ್ಪು ಹಾಕಿ, ಸ್ವಲ್ಪ ಖಾರದ ಪುಡಿ ಹಾಕಿರಿ, ಸ್ವಲ್ಪ ನೀರು ಹಾಕಿರಿ. ಸ್ವಲ್ಪ ನೀರು ಹಾಕಿ ಲೈಕಾಗಿ ಕಲಿಸ್ಕೊಳ್ಳಿ. ಇದನ್ನು ಒಂದು 5 ನಿಮಿಷ ಬಿಟ್ಟು ಎಣ್ಣೆಯಲ್ಲಿ ಹಾಕಿ. ಈಗ ಗೋಲ್ಡನ್ ಫ್ರೈ ಆಗಬೇಕು ನಿಮಗೆ. ಗೋಲ್ಡನ್ ಫ್ರೈ ಆದಮೇಲೆ ಇದನ್ನು ತೆಗ್ದಿಡಿ ಬಾಣಲೆಯಿಂದ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ನೆಕ್ಸ್ಟ್ ಇದನ್ನು ಗೋಲ್ಡನ್ ಫ್ರೈ ಬರೋ ತನಕ ಹುರ್ಕೊಳ್ಳಿ. ಅದು ಬೇಡ. ಹಾಂ, ಈ ಫ್ರೈ ಆದಮೇಲೆ ಟೊಮೆಟೊ ಕೆಚಪ್ ಹಾಕ್ಕೊಳ್ಳಿ. ನಾವು ರುಬ್ಬಿದ ಮಸಾಲೆ ಉಂಟಲ್ಲ, ಈಗ ಹಾಕ್ಕೊಳ್ಳಿ. ಈಗ ಹಾಕಿ ಸ್ವಲ್ಪ ಕಲಿಸ್ಕೊಳ್ಳಿ. ಸ್ವಲ್ಪ ನೀರು ಹಾಕ್ಕೊಳ್ಳಿ. ಇದಾದಮೇಲೆ ಸ್ವಲ್ಪ ಉಪ್ಪು ಹಾಕಿ ಆ paneer ರೋಸ್ಟ್ನ ಹಾಕ್ಕೊಳ್ಳಿ.
paneer ಹಾಕ್ಕೊಂಡು ಈಗ ಕಲಿಸ್ಕೊಳ್ಳಿ. ಈಗ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ, ನೀಟಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಜಿನೋಮೋಟೊ ಹಾಕಬೇಡ್ರಿ, ಹಂಗೆ ಟೇಸ್ಟಿಂಗ್ ಪೌಡ್ರನ್ನ ಹಾಕೋಕೆ ಹೋಗ್ಬೇಡ್ರಿ, ಯಾಕಂದರೆ ಹೊಟ್ಟೆಗೆ ಎಫೆಕ್ಟ್ ಇರುತ್ತೆ. ಹಾಗಾಗಿ ಚಿಲ್ಲಿ ಸಾಸ್, ಸೋಯಾ ಸಾಸ್ ಯಾರೂ ಯೂಸ್ ಮಾಡ್ತಾಯಿಲ್ಲ, ಬರೀ ಟೊಮೆಟೊ ಕೆಚಪ್ ಮಾತ್ರ ಯೂಸ್ ಮಾಡೀನಿ. ಚಿಲ್ಲಿ ಸಾಸ್, ಸೋಯಾ ಸಾಸ್ ಇಲ್ದೇ ಗೋಬಿ paneer manchuri ಮಾಡ್ಬೋದು ಅಂತ ನಿಮ್ಗೆ ತೋರಿಸ್ತಾ ಇದ್ದೀನಿ ನಿಮ್ಮನ್ನ. ನೋಡಿ, ಇಷ್ಟೇ ಸಿಂಪಲಾಗಿ paneer manchuri ರೆಡಿ ಆಗಿದೆ. ಈಗ ಈಗ ಸ್ವಲ್ಪ ಕೊತ್ತಂಬರಿ ಸ್ವಲ್ಪ ಉದುರಿಸ್ಕೊಂಡು ಈಗ ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ ಅಷ್ಟೇ. ಈಗ paneer manchuri ರೆಡಿ ಆಗಿದೆ. ನೋಡುವ ಟೇಸ್ಟ್ ಹೇಗಾಗಿದೆ ನಿಮಗೆ ನೋಡಿ, ಎಷ್ಟು ಚೆನ್ನಾಗಾಗಿದೆ. ಈಗ ಟೇಸ್ಟ್ ಮಾಡುವ, ಹೇಗಾಗಿದೆ ನೋಡುವ. ಟೇಸ್ಟ್ ಅಂತೂ ಸೂಪರಾಗಿ ಬಂದಿದೆ. ರೆಸ್ಟೋರೆಂಟ್ ಸ್ಟೈಲಲ್ಲಿ ಮಾಡ್ತೀವಲ್ಲ ಅದಕ್ಕಿಂತ ಸೂಪರಾಗಿ ಬಂದಿದೆ paneer manchuri. ಆರಾಮ್ಸೆ ಮನೆಯಲ್ಲಿ ಬಿಂದಾಸಾಗಿ ಮಾಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಮಜಾ ಮಾಡಿ.